ಇನ್ನೊಂದ್ ಹತ್ತು ನಿಮಿಷದಲ್ಲಿ ನೀವು ಸಾಯೋದಿದ್ದೀರಾ, ಈ ಹತ್ತು ನಿಮಿಷದಲ್ಲಿ ನಿನ್ಗೆ ಜೀವನದಲ್ಲಿ ನೀನ್ ಏನೇನ್ ಮಾಡ್ಬೇಕಂತ ಇದೆಯಾ ಮಾಡ್ಬಿಡು ಅಂತ.
ಹ್ಮ್ ಹ್ಮ್
ಸ್ವಾಮಿ ವಿವೇಕಾನಂದ ಅವ್ರನ್ನ ಇಷ್ಟು ವರ್ಷ ಆದ್ರೂನು ನಾವು ಅವ್ರನ್ನ ನೆನ್ಸ್ಕೋತೀವಿ, ಆದಿಶಂಕರಾಚಾರ್ಯರು ಗುರುಗಳನ್ನ ನೆನ್ಸ್ಕೋತೀವಿ.
ಹೌದು ಹೌದು.
ಯಾಕೆ ಇವ್ರನ್ನೆಲ್ಲ ನೆನ್ಸ್ಕೋತೀವಿ? ಯಾಕಂದ್ರೆ ಅವರೊಂದು ಮಾರ್ಕ್ ಮಾಡಿ ಹೋಗಿದ್ದಾರೆ, ಅವರ ಜನ್ಮದ ಕಾರಣ ಇಲ್ಲಿ ಒಂದು ತಿಳಿಸಿ ಹೋಗಿದ್ದಾರೆ.
ಹ್ಮ್ ಹ್ಮ್
ನೀವು ಇನ್ನೊಂದು ಶರೀರ ತಗೋಬೋದಾ? ಒಂದು ಅವಯವ ತಗೋಬೋದು, ಆದ್ರೆ ಶರೀರ ತಗೊಳಕ್ಕಾಗಲ್ಲ.
ಹ್ಮ್ ಹೌದು.
ಆದ್ರೆ ಶರೀರ ವೀಕ್ ಆಗ್ಬಿಟ್ರೆ ನೀವು ಎಷ್ಟೇ ಅವಯವಗಳು ಹಾಕಿದ್ರು ಕೆಲಸ ಮಾಡೋದಿಲ್ಲ. ಮನ್ಸು ಎಲ್ಲದಕ್ಕೂ ಕಾರಕ, ಹಾಗೂ ಮನಸ್ಸು ಚಂದ್ರನಿಗೆ ಕಾರಕ.
ಹೌದು.
ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ ಇದ್ರೆ ಅವರು ಒಂದು ಬೀಜನ ತಗೊಂಡ್ ಬಂದು ಭೂಮಿಯಲ್ಲಿ ಹುತ್ತಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಏನ್ ಬೀಜ ಅದು? ನಿಮ್ಮ ಒಳಗಡೆ ನೀವು ಆ ಬೀಜಾಕ್ಷರನ ಹುತ್ಕೋಬೇಕು.
ಹ್ಮ್ ಇವತ್ತು ಎಲ್ಲರಿಗೂ ತಾಂತ್ರಿಕ ಶಕ್ತಿ ಅಂದ್ರೆ ಏನು, ತಾಂತ್ರಿಕ ವಿದ್ಯೆ ಅಂದ್ರೆ ಏನು ಅಂತ ಒಂದು ರೀತಿಯ ಕುತೂಹಲ ಇರುತ್ತೆ. ಇದರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನ ನಮಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಬ್ಬ ವಿಶೇಷವಾದ ಗುರುಗಳಿದ್ದಾರೆ. ಅವ್ರು ಮತ್ಯಾರು ಅಲ್ಲ, Aghori Tantrik Amarrnaath Guruji ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ, ಹಾಗೆ ಅವರಿಂದ ಹೆಚ್ಚಿನ ಮಾಹಿತಿಯನ್ನ ಎಲ್ಲಾ ವಿಚಾರದ ಬಗ್ಗೆ ಕೇಳ್ತಾ ಹೋಗೋಣ. ಗುರುಗಳೇ ನಮಸ್ಕಾರ, ಶುಭೋದಯ, ಹಾಗೆ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ.
ಗುರುಗಳೇ, ಇವತ್ತಿನ ದಿನದಲ್ಲಿ ನಾವು ಹೆಲ್ತ್ is wealth ಅಂತ ಹೇಳ್ತಾ ಹೋಗ್ತೀವಿ.
ಹೌದು
ಆರೋಗ್ಯವೇ ಭಾಗ್ಯ ಅಂದ್ರೆ ಒಂದು ರೀತಿ ಹೆಚ್ಚಿನ ಮಾತಾಗ್ಲಾರ್ದು. ಅಂದ್ರೆ ದುಡ್ಡು ಎಷ್ಟು ಇಂಪಾರ್ಟೆಂಟ್, ಹಾಗೆ ಭಾಗ್ಯ ಅಂತ ಅಂದ್ರೆ ನಾವು ಹೆಲ್ತ್ ನ ಅಷ್ಟು ಒಂದು ಇಂಪಾರ್ಟೆನ್ಸ್ ನ ಕೊಡ್ತಾ ಹೋಗ್ತೀವಲ್ವಾ ಗುರುಗಳೇ? ಸೊ ಇದ್ರ ಬಗ್ಗೆ ನೀವು ಒಂದು ಆ ತಾಂತ್ರಿಕ ವಿದ್ಯೆದಲ್ಲಿ ಹೇಳೋದಾದ್ರೆ ಯಾವ ತರ ಆರೋಗ್ಯವನ್ನ ನಾವು ಪರಿಗಣಿಸ್ಬೋದು ಅಂತ?
ಹೌದು. ಆರೋಗ್ಯ ಅನ್ನೋದು ಒಂದು ಅವಕಾಶ. ನಾವು ಆರೋಗ್ಯವಾಗಿದ್ದೀವಿ ಅಂದ್ರೆ ಅದು ಏನಪ್ಪಾ ಅಂದ್ರೆ ಅದೊಂದು ಅವಕಾಶ.
ಹ್ಮ್ ಹ್ಮ್
ನೀವು ಬಾಳಿ ಬದುಕೋದಿಕ್ಕೆ ಯಾವ ನೋವು ಇಲ್ದಿರಾ ನೀವ್ ಇವಾಗ ಬಾಳಿ ಬದುಕ್ತಾ ಇದ್ದೀರಾ ಅಂದ್ರೆ ನಿಮಗೆ ಒಂದು ಟೈಮ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಇನ್ನೊಂದ್ ಹತ್ತು ನಿಮಿಷದಲ್ಲಿ ನೀವು ಸಾಯೋದಿದ್ದೀರಾ, ಇನ್ನೊಂದ್ ಹತ್ತು ನಿಮಿಷದಲ್ಲಿ ನೀವು ಸಾಯೋರಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಈ ಹತ್ತು ನಿಮಿಷ ನಿನ್ಗೆ ಟೈಮ್ ಕೊಡ್ತಾ ಇದ್ದೀನಿ, ಈ ಹತ್ತು ನಿಮಿಷದಲ್ಲಿ ನಿನ್ಗೆ ಜೀವನದಲ್ಲಿ ನೀನ್ ಏನೇನ್ ಮಾಡ್ಬೇಕಂತ ಇದೆಯಾ ಮಾಡ್ಬಿಡು ಅಂತ.
ಹ್ಮ್ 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 ಹೌದು.
ಆಯ್ತಾ? ಆ ಹತ್ತು ನಿಮಿಷನ ಹತ್ತು ವರ್ಷ ಅಂತ ತಗೊಳ್ಳಿ, ಅಥವಾ ಈ ನೂರು ವರ್ಷ ಅಂತ ತಗೊಳ್ಳಿ.
ಹ್ಮ್ ಹೌದು.
ಈ ನೂರು ವರ್ಷ ನಿನ್ಗೆ ನಿಮ್ಗೆ ಟೈಮ್ ಕೊಟ್ಟಿದ್ದಾರೆ ಭಗವಂತ.
ಹ್ಮ್ ಹ್ಮ್
ನೀನು ಮೋಕ್ಷ ಮಾರ್ಗದತ್ತ ಹೋಗೋದಿಕ್ಕೆ, ನಿನಗೆ ಬೇಕಾದ್ದೆಲ್ಲ ಮಾಡೋದಿಕ್ಕೆ, ಅಥವಾ ನೀನೊಂದು ಒಳ್ಳೆ ಒಂದು ಕಾರ್ಯಗಳು ಮಾಡಿ ಈ ಒಂದು ಭೂಲಿ ಭೂಮಿಗೆ ಬಂದು ಶಾಶ್ವತವಾಗಿ ನಿನ್ನ ಹೆಸರು ಉಳ್ಕೋಬೇಕು, ಇಂಥವ್ರು ಇಂಥ ಕಾರ್ಯ ಮಾಡಿ ಹೋದ್ರು ಅಂತ.
ಹ್ಮ್ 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 ಹೌದು
ಇವಾಗ ನಾನು ನಾವು ಸ್ವಾಮಿ ವಿವೇಕಾನಂದ ಅವ್ರನ್ನ ಇಷ್ಟು ವರ್ಷ ಆದ್ರೂ ನಾವು ಅವ್ರನ್ನ ನೆನ್ಸ್ಕೋತೀವಿ, ಆದಿಶಂಕರಾಚಾರ್ಯರು ಗುರುಗಳನ್ನ ನೆನ್ಸ್ಕೋತೀವಿ.
ಹೌದು. ಹೌದು.
ಯಾಕೆ ಇವ್ರನ್ನೆಲ್ಲ ನೆನ್ಸ್ಕೋತೀವಿ? ಯಾಕಂದ್ರೆ ಅವರೊಂದು ಮಾರ್ಕ್ ಮಾಡಿ ಹೋಗಿದ್ದಾರೆ, ಅವರ ಜನ್ಮದ ಕಾರಣ ಇಲ್ಲಿ ಒಂದು ತಿಳಿಸಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಅಂತವ್ರನ್ನ ನಾವು ನೆನ್ಸ್ಕೊಂಡು ನಾವ್ ಇವತ್ತೇನಾದ್ರೂ ಮಾತಾಡ್ತಿದೀವಿ ಅಂದ್ರೆ ಅವರು ಆರೋಗ್ಯವಾಗಿದ್ರು, ಆರೋಗ್ಯವಾಗಿ ಇರೋವಾಗ್ಲೇ ತಲೆ ಓಡೋದು, ಆರೋಗ್ಯವಾಗಿದ್ರೇನೆ ಚರಿತ್ರೆ ಬರೆಯಕ್ಕಾಗೋದು, ಆರೋಗ್ಯವಾಗಿದ್ರೇನೆ ಅವರ ಜೀವನದ ಎಲ್ಲ ಆಗು ಹೋಗುಗಳು ಮಾಡಕ್ಕಾಗೋದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಆಗೋದು.
ಹ್ಮ್ ಹ್ಮ್
ಆದ್ರೆ ಸ್ವಾಮಿ ವಿವೇಕಾನಂದ ಅವ್ರಿಗೆ ಕೊನೆ ಕೊನೆಯಲ್ಲಿ ಆರೋಗ್ಯ ಕೆಟ್ಟೋಗುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಆ ಆದಿಶಂಕರಾಚಾರ್ಯರಿಗೂ ಆರೋಗ್ಯ ಕೆಟ್ಟೋಗುತ್ತೆ.
ಹ್ಮ್
ಅವರು ಬಾಳಿ ಬದುಕಿದಂತ ಕೆಲವು ಒಂದು ಸಣ್ಣ ಸಮಯದಲ್ಲೇ ನಾವು ಅವರು ಅಷ್ಟೊಂದು ಸಾಧನೆ ಮಾಡಿದ್ರು.
ಹ್ಮ್ ಹ್ಮ್
ಅವರ ಆರೋಗ್ಯ ಒಂದು ವೇಳೆ ಚೆನ್ನಾಗಿದ್ದಿದ್ರೆ ಅಥವಾ ಅವರ ಆರೋಗ್ಯದ ಬಗ್ಗೆ ಒಂದು ಕಾಳಜಿ ವಹಿಸಿ ಅವ್ರು ಇನ್ನಷ್ಟು ವರ್ಷಗಳು ಬಾಳಿ ಬದುಕಿದಿದ್ರೆ ನಮ್ಮ ಈ ಭೂಮಿ ಮೇಲೆ ಇನ್ನಷ್ಟು ಕೊಡೋರು ನಮ್ಗೆ ಅವರು ಒಂದು ವರ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು.
ಏನಂತೀರ? ಹೌದಾ ಇಲ್ವಾ? ಆ ರೀತಿ ನಾವು ಯಾವಾಗ್ಲೂ ನಮ್ಮ ಬಗ್ಗೆ ಚಿಂತೆ ಮಾಡೋದನ್ನ ಮರಿಬಾರ್ದು.
ಹ್ಮ್
ನಮ್ಮ ಶರೀರ, ಯಾಕಂದ್ರೆ ನೋಡಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಿಮ್ಗೆ ಎರಡೆರಡು ಶರೀರ ಏನಾದ್ರು ಕೊಟ್ಟಿದಾರ ದೇವ್ರು? ನಾ ಒಂದ್ ಶರೀರ ಇದು ಯೂಸ್ ಮಾಡಪ್ಪ ಸ್ವಲ್ಪ ದಿನ, ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದ್ ಶರೀರ ಆ ಸ್ಪೇರ್ ಕೊಟ್ಟಿದ್ದೀನಲ್ವಾ ಅದನ್ನ ಯೂಸ್ ಮಾಡ್ಕೋ ಅಂತ ಹೇಳಿದಾರ?
ಹೌದು. ಹ್ಮ್ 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 ಹ್ಮ್
ಇಲ್ವಲ್ಲ. ಅಥವಾ ನೀವ್ ಇನ್ನೊಂದ್ ಶರೀರ ತಗೋಬೋದಾ? ಒಂದು ಅವಯವ ತಗೋಬೋದು, ಆದ್ರೆ ಶರೀರ ತಗೊಳಕ್ಕಾಗಲ್ಲ.
ಹ್ಮ್ ಹೌದು
ಆದ್ರೆ ಶರೀರ ವೀಕ್ ಆಗ್ಬಿಟ್ರೆ ನೀವ್ ಎಷ್ಟೇ ಅವಯವಗಳು ಹಾಕಿದ್ರು ಕೆಲಸ ಮಾಡೋದಿಲ್ಲ.
ಹೌದು.
ಆಮೇಲೆ ಆ ರೀತಿ ಅವಯವಗಳು ಕೂಡ ಸೂಟ್ ಆಗಲ್ಲ ಎಲ್ಲಾನು, ಆಯ್ತಾ?
ಹ್ಮ್ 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 ಹೌದು.
ಮ್ಯಾಚಿಂಗ್ ಸಿಕ್ಕಲ್ಲ.
ಆ ಗುರುಗಳೇ, ನೀವು ಶರೀರದ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದೀರಾ. ಈಗ ನಮ್ಮ ಒಂದು ಕರೆ ಕಾಲರ್ ರೆಡಿ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್, ಹೇಳಿ ಸರ್, ನಿಮ್ ಹೆಸರು, ಯಾವರಿಂದ ಕಾಲ್ ಮಾಡ್ತಿದ್ದೀರಾ, ಸಮಸ್ಯೆ ಬಗ್ಗೆನೂ ಹೇಳಿ.
ಇಲ್ಲ, ಬೆಂಗಳೂರು, ಯೋಗೀಶ್ ಅಂತ.
ಓಕೆ,
ನನ್ನ ಮಗಳ ಬಗ್ಗೆ ಕೇಳಬೇಕಾಯ್ತು.
ಹೇಳಿ ಸರ್, ಗುರುಗಳಿದ್ದಾರೆ, ಮಾತನಾಡ್ತಾ ಹೋಗಿ. ಆ ಗುರುಗಳೇ, ಈಗ ದೇಹದ ಒಂದು ಪ್ರಾಮುಖ್ಯತೆಯನ್ನ ಕೂಡ ನೀವು ಹೇಳ್ತಾ ಹೋದ್ರಿ.
ಹೌದು ಹೌದು
ಆದ್ರೆ ಈಗ ದೇಹ ಹಾಗೂ ಮನಸ್ಸಿನ ಸಮತೋಲನ ಒಂದು ಬಹಳ ಮುಖ್ಯ ಆಗತ್ತೆ.
ಹೌದು.
ಅದು ನೀವು ಒಂದು ತಾಂತ್ರಿಕ ಶಕ್ತಿಯಿಂದ ನೀವು ಹೇಳೋದಾದ್ರೆ ಅದನ್ನ ತಿಳಿಸ್ಕೊಡಿ ಗುರುಗಳೇ.
ತಾಂತ್ರಿಕ ಶಕ್ತಿಯಿಂದ ಹೇಳೋದಾದ್ರೆ ನೋಡಿ, ಮನಸ್ಸು ಈಗ ನೀವು ತುಂಬಾ ಆರೋಗ್ಯ ತುಂಬಾ ಕೆಟ್ಟೋಗಿದೆ
ಹ್ಮ್
ಅಂತ ಸಮಯದಲ್ಲಿ ನಿಧಾನವಾಗಿ ಒಂದೊಂದು ಹೆಜ್ಜೆ ಹಾಕ್ತಾ ನಡ್ಕೊಂಡು ಹೋಗ್ತಾ ಇದ್ದೀರ ಒಂದು ದಾರಿಯಲ್ಲಿ, ಒಂದು ಹಾವು ಬಂದ್ಬಿಡ್ತು ಸಡನ್ ಆಗಿ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾವು ಬಂದಾಗ ನಿಮ್ಮಲ್ಲಿರೋ ಎಲ್ಲ ಶಕ್ತಿ ಉದ್ಭವ ಆಗಿ ಆ ಹಾವಿಂದ ತಪ್ಸ್ಕೊಂಡು ಓಡ್ತೀರ.
ಹೌದು ಹೌದು
ಅದುವರೆಗೂ ನಡಿಯೋಕ್ಕೂ ಆಗ್ತಿದ್ದಂಥವ್ರು ಇವಾಗ ಓಡೋಕ್ ಶುರು ಮಾಡ್ತಿದ್ದೀರಾ ಪಿ ಟಿ ಉಷಾಗಿಂತ ಜೋರಾಗಿ.
ಹೌದು
ಅರ್ಥ ಆಯ್ತಲ್ವಾ? ಇಲ್ಲಿ ಮನಸ್ಸು ಎಲ್ಲದಕ್ಕೂ ಕಾರಕ, ಹಾಗೂ ಮನಸ್ಸು ಚಂದ್ರನಿಗೆ ಕಾರಕ.
ಹೌದು. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಿಮಗೇನಾದ್ರೂ ಆರೋಗ್ಯದಲ್ಲಿ ಸಮಸ್ಯೆ ಬಂತ ಮೊದ್ಲು ನಿಮ್ ಬಗ್ಗೆ ನೀವು ಕಾಳಜಿ ವಹಿಸಿ. ಯಾರೋ ಬರ್ತಾರೆ, ಯಾರೋ ಸಿಂಪತಿ ತೋರಿಸ್ತಾರೆ, ಯಾರೋ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಅಥವಾ ಯಾರೋ ಬಂದು ಒಂದು ವೈದಿಕರ ಹತ್ರ ಅಥವಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ಸರಿ ಹೋಗುತ್ತೆ ಅನ್ನೋದನ್ನ ಬಿಟ್ಬಿಟ್ಟು ಮೊದ್ಲು ನೀವು ಎದ್ದೊಳಿ.
ಹ್ಮ್ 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 ಹ್ಮ್
ನೀವೆದ್ದು ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳೋದ್ರಲ್ಲಿ ನೀವು ಮೊದಲು ಸಿದ್ಧರಾಗಿರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹಾ ಹಾ ಈಗಾಗ್ಲೇ ನಾನು ಹೇಳ್ತಾ ಇದ್ದೆ, ನೀವು ಹೇಳಿದ್ರಿ ಮನಃಶಾಂತಿ ಅನ್ನೋದು ಎಷ್ಟು ಮುಖ್ಯ ಅಂತ.
ಹೌದು
ನಾವು ಇಂಗ್ಲಿಷ್ ನಲ್ಲಿ ಮೆಂಟಲ್ ಹೆಲ್ತ್ ಅಂತೀವಿ.
ಹೌದು
ಯಾವುದೇ ಒಂದು ಕೆಲಸ ಕಚೇರಿಯಲ್ಲಿ ಇರ್ಬೋದು ಅಥವಾ ಮನೆಯಲ್ಲೇ ಇರ್ಬೋದು, ದಂಪತಿಗಳ ಮಧ್ಯ ಇರ್ಬೋದು, ಎಲ್ಲಾ ಕಡೆ ಮನಃಶಾಂತಿ ಅನ್ನೋದು ಎಷ್ಟು ಮುಖ್ಯ.
ಹೌದು ಹೌದು
ಹಾಗೆ ನಾನು ದೇಹದ ಬಗ್ಗೆನೂ ಕೇಳಿದೆ, ದೇಹ ಮನಸ್ಸಿನ ಒಂದು ಸಮತೋಲನದ ಬಗ್ಗೆ ನೀವು ಹೇಳಿ ಗುರುಗಳೇ, ಇದರ ಒಂದು ಪ್ರಾಮುಖ್ಯತೆ ಬಗ್ಗೆನೂ ಹೇಳಿ.
ಹೌದು ಹೌದು. ಇಲ್ಲಿ ನಿಮ್ಮ ಬಗ್ಗೆ ನಿಮ್ಗೆ ಕಾಳಜಿ ಇರಬೇಕು, ಕಾಳಜಿ ವಹಿಸ್ಕೋಬೇಕು ಅಂತ ಏನ್ ಹೇಳ್ದೆ, ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಿಮ್ಮ ಜೀವನದಲ್ಲಿ ನೋಡಿ, ತಂತ್ರ ಅಂದ್ರೆ
ಹ್ಮ್ ಹೌದು. ಹ್ಮ್ ಹ್ಮ್
ಮುಖ್ಯವಾಗಿ ಮೊದಲು ಬರೋದೇ ಟೆಕ್ನಿಕ್.
ಟೆಕ್ನಿಕ್, ಹೌದು ಹೌದು.
ಹಾ, ತಂತ್ರ ಅಂದ್ರೆ ಒಂದು ಟೆಕ್ನಿಕ್, ಯಂತ್ರ ಬಂದ್ ಅಂದ್ರೆ ಒಂದು ಮಷಿನ್, ಮಂತ್ರ ಅಂದ್ರೆ ಅದ್ರಲ್ಲಿ ಹಾಕುವಂತ ಜ್ಞಾನ ಅಥವಾ ಮಾತಾಡುವಂತ ಮಾತು ಅಥವಾ ಸೌಂಡ್, ಆ ವೈಬ್ರೇಷನ್, ಇದೆರಡೂ ಸೇರಿ ನಾವು ಕರೆಕ್ಟಾಗಿ ಒಂದ್ಸರಿ ಮಾಡ್ಬೇಕಾದ್ರೆ ಅದೇ ಟೆಕ್ನಿಕ್, ಅದನ್ನೇ ತಂತ್ರ ಅಂತ ಕರೆಯೋದು.
ಹ್ಮ್ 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 ಹ್ಮ್
ತಂತ್ರದಲ್ಲಿ ಮುಖ್ಯವಾಗಿ ಈಗ್ಲೇ ಪ್ರತಿಯೊಬ್ರು ನೋಡ್ತಾ ಇರುವಂತ ಪ್ರತಿಯೊಬ್ಬರು ಕೂಡ ಇದೊಂದು ಪ್ರಾಕ್ಟೀಸ್ ಮಾಡಿ ನೋಡಿ.
ಹ್ಮ್ ಹ್ಮ್
ಕಣ್ಮುಚ್ಕೊಂಡು ಒಂದು ನಿಮಿಷದ ಕಾಲ ನಿಮ್ಮ ಜೀವನದಲ್ಲಿ ನಡೆದಿರುವಂತ ಒಳ್ಳೆ ವಿಚಾರನ ಚಿಂತೆ ಮಾಡಿ ನೋಡಿ, ನಿಮ್ಮ ಮೈಯಲ್ಲಿ ಒಂದು ರೀತಿಯಾದ ಎನರ್ಜಿ ಇರುತ್ತೆ.
ಹ್ಮ್ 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 ಹ್ಮ್
ಅದೇ ನೀವು ಕೆಟ್ಟದ್ದು ಒಂದು ಏನಾದ್ರೂ ಒಂದು ನಿಮಿಷದ ಕಾಲ ನೀವು ನೆನೆಸ್ಕೊಳ್ಳಿ, ನಿಮ್ಗೆ ಆ ಬಾಡಿಯಲ್ಲಿ ಒಂದು ವೀಕ್ನೆಸ್ ಅನ್ನೋದು ಅಬ್ಸರ್ವ್ ಮಾಡ್ತೀರಾ.
ಹ್ಮ್ ಹ್ಮ್ ನಿಜ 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 ಗುರುಗಳೇ.
ಇದನ್ನ ಗಮನಿಸಿದ್ರೆ ಯಾರಾದ್ರೂ ಅಲ್ಲೇ ಅರ್ಥ ಆಗ್ಬಿಡುತ್ತೆ ಎಷ್ಟೊತ್ತು ಕೆಟ್ಟದ್ ಯೋಚನೆ ಮಾಡ್ಬೇಕು, ಎಷ್ಟೊತ್ತು ಒಳ್ಳೇದ್ ಯೋಚನೆ ಮಾಡ್ಬೇಕು ಅಂತ.
ಹ್ಮ್ ಹಾ ಹೌದು ಹೌದು. ಈಗ ನೀವು ಹೇಳಿದ್ರಿ ಕೂರ್ಗ್ ಅಂದ್ರೆ ಬೆಟ್ಟ ಗುಡ್ಡಗಳು, ಒಂದು ಒಂದು ಕೂಲ್ ಆಗಿರುವಂತ ಜಾಗ ಅಂತಾನೆ ಹೇಳ್ಬೋದು.
ಹೌದೌದು ಹೌದೌದು
ಆದ್ರೂ ಅಲ್ಲೂ ಕೂಡ ಸಮಸ್ಯೆ ಇದೆ, ಅಲ್ಲೂ ಕೂಡ ಜನರಿಗೆ ಬಹಳಷ್ಟು ಒಂದು ರೀತಿಯ ಸಮಸ್ಯೆಗಳು, ಹೆಲ್ತ್ ಆಗಿರ್ಬೋದು, ಆರೋಗ್ಯ, ಹಾಗೆ ವಿದ್ಯಾಭ್ಯಾಸ ಎಲ್ಲಾ ಕಡೆ.
ಹೌದು ಹೌದೌದು ಹೌದೌದು ಹೌದು ಹೌದು
ಸೊ ನಾವು ನಾವು ಇರುವಂತ ಜಾಗದಲ್ಲಿ ನಾವು ಹೇಗೆ ಮನಸ್ಸನ್ನ ಶುದ್ಧೀಕರಿಸ್ಕೋಬಹುದು, ಹೇಗೆ ನಾವು ನೆಮ್ಮದಿಯನ್ನ ಕಾಣ್ಬೋದು ಅಂತ ಗುರುಗಳೇ?
ಹೌದು. ನೋಡಿ, ಈ ಭೂಮಿ ಮೇಲೆ ಪ್ರತಿಯೊಬ್ಬರು ಕೂಡ ಅವ್ರಿಗೋಸ್ಕರ ಒಂದಷ್ಟು ಟೈಮ್ ಕೊಡೋದಂದ್ರೆ ಯಾವಾಗ ಅಂದ್ರೆ, ಇವಾಗ ನಾನು ಹೆಂಗ್ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದೀನಿ ಹಂಗೆ ಕಣ್ಮುಚ್ಕೊಂಡು ಅವರ ಬಗ್ಗೆ ಅವರು ಒಂದಷ್ಟು ಚಿಂತನೆ ಮಾಡ್ಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಅದನ್ನ ಧ್ಯಾನ ಅಂತ ಕರೀತಾರೆ.
ಹ್ಮ್ ಹ್ಮ್
ಆಕ್ಚುಲಿ ಧ್ಯಾನ ಅದಲ್ಲ, ಧ್ಯಾನ ಬೇರೆ. ನಾನು ಇನ್ನೊಂದಿನ ಹೇಳ್ಕೊಡ್ತೀನಿ ಧ್ಯಾನದ ಬಗ್ಗೆ ಡಿಟೇಲ್ ಆಗಿ ಹೇಳ್ಕೊಡ್ತೀನಿ.
ಎಸ್ ಎಸ್ ಹ್ಮ್ ಹ್ಮ್
ಧ್ಯಾನ ಅಂದ್ರೆ ಬೇರೆ, ಆದ್ರೆ ಅವ್ರ ಬಗ್ಗೆ ಅವ್ರು ಚಿಂತನೆ ಮಾಡೋದೇನಪ್ಪಾ ಅಂದ್ರ ಶಾಂತಿಯಾಗಿ ಕೂತ್ಕೊಳ್ಳೋದು.
ಹ್ಮ್ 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 ಹ್ಮ್
ಆಲೋಚನೆಗಳು ಬರ್ತಾ ಇದಾವ, ಎಲ್ಲದನ್ನು ತಗೊಳ್ತಾ ಇರೋದು, ಬಿಡ್ತಾ ಇರೋದು, ತಗೊಳ್ತಾ ಇರೋದು, ಬಿಡ್ತಾ ಇರೋದು.
ಹ್ಮ್ ಹ್ಮ್
ಕೆಲವು ಕೆಲವೊಬ್ರು ಹೇಳ್ತಾರೆ ಈ ಕಿವಿಯಲ್ಲಿ ತಗೊಂಡು ಈ ಕಿವಿಯಲ್ಲಿ ಬಿಡ್ತಾ ಇದೀಯಾ ಅಂತ.
ಹೌದು
ಹಂಗೆ ಆ ಒಂದು ಕೂತ್ಕೊಂಡು ಕಣ್ ಮುಚ್ಕೊಂಡು ಕೂತ್ಕೊಂಡಿದ ತಕ್ಷಣ ನಿಮ್ಗೆ ಒಂದಷ್ಟು ಆಲೋಚನೆಗಳು ಬರ್ತಾ ಇರ್ತವೆ, ಅವನ್ನ ಸ್ವೀಕಾರ ಮಾಡಿ ಬಿಡ್ತಾ ಇರ್ಬೇಕು, ಸ್ವೀಕಾರ ಮಾಡಿ ಬಿಡ್ತಾ ಇರ್ಬೇಕು.
ಹೌದು. ಹ್ಮ್ ಹ್ಮ್
ಆ ರೀತಿ ಮಾಡ್ತಾ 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 ಏನಾಗತ್ತೆ ಅಂದ್ರೆ ಮನ್ಸೊಂದು ಆ ಮೃದು ಸ್ಥಿತಿಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಸ್ವಲ್ಪ ಹಿಡಿತದಲ್ಲಿ ಬರ್ಬೋದು.
ಅದಾದ್ಮೇಲೆ ಹೌದು, ಅದಾದ್ಮೇಲೆ ಯಾರಾದ್ರೂ ಏನಾದ್ರು ಕೇಳಿದ್ರು ಅರ್ಥ ಆಗತ್ತೆ.
ಹ್ಮ್ ಹೌದು.
ನೋಡಿ, ಕೋಪಕ್ಕೆ ಕೈ ಕೊಡಬಾರ್ದು ಅಂತಾರೆ. ಹಂಗೆ ನೀವು busy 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 total ಆಗಿ ಬಿಸಿ ಇದ್ದಾಗ, ನಿಮ್ಮ ಆರೋಗ್ಯದ ಬಗ್ಗೆ ನೀವು ನೋಡ್ಕೊಳ್ದೇ ಇದ್ದಾಗ ಏನಾಗತ್ತೆ, ಆಟೋಮೆಟಿಕ್ ಆಗಿ ನಿಮ್ಗೆ ಆ ಟೆನ್ ಆ ಒಂದು ಟೆನ್ಷನ್ ಬಂದಾಗ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ನಿಮ್ಮ ಒಂದು ಮೈಯಲ್ಲಿ ಡಿಫರೆನ್ಸಸ್ ಬರಕ್ ಶುರುವಾಗುತ್ತೆ.
Okay. ಹ್ಮ್ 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 ಓಕೆ.
ಕಣ್ಮುಚ್ಕೊಂಡು ನಿಮ್ ಬಗ್ಗೆ ನೀವು ಒಂದಷ್ಟು ಆಲೋಚನೆಗಳೇನ್ ಬರ್ತವೆ ಅವನ್ನೆಲ್ಲ ರಿಸೀವ್ ಮಾಡಿ ರಿಸೀವ್ ಮಾಡಿ ರಿಸೀವ್ ಮಾಡಿ ಅದನ್ನೇನಂತಾರೆ, ಡಿಲೀಟ್ ಅನ್ನೋದು ಅಥವಾ ರಿಫ್ರೆಶ್ ಅಂತ ನಾವು ಕಂಪ್ಯೂಟರ್ ಅಲ್ಲಿ ರಿಫ್ರೆಶ್ ಎಲ್ಲ ಮಾಡ್ತೀವಲ್ವಾ, ಆ ರೀತಿ ರಿಫ್ರೆಶ್ ಆದಾಗ ಏನಾಗತ್ತೆ, ನಿಮ್ಮ ಸಿಸ್ಟಮ್, ನಿಮ್ಮ ಬಾಡಿ, ನಿಮ್ಮ ಮನ್ಸು, ನಿಮ್ಮ ಮೈಂಡ್ ಸೆಟ್, ನಿಮ್ಮ ಆಲೋಚನೆಗಳು ಚೆನ್ನಾಗಿ ಒಂದು ಒಂದು ಏನಂತಾರೆ ಅದನ್ನ ಒಂದಷ್ಟು ಫ್ರೆಶ್ ಆಗಿ ಸ್ಟಾರ್ಟ್ ಆಗತ್ತೆ.
ಹ್ಮ್ ಹ್ಮ್ ಹೌದು. ರಿಫ್ರೆಶ್. ಹೌದು ಹೌದು ಹೌದು. ಹ್ಮ್ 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 ಹೌದು ಹೌದು, ಖಂಡಿತ ಖಂಡಿತ.
ಸ್ಟಾರ್ಟ್ ಆದಾಗ ಏನಾಗುತ್ತೆ, ಆರೋಗ್ಯದಲ್ಲಿ ಕೂಡ ನಿಮ್ಗೊಂದಷ್ಟು ಚೇತರಣೆ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಆಮೇಲೆ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ ಇದ್ರೆ ಅವರು ಒಂದು ಬೀಜನ ತಗೊಂಡ್ ಬಂದು ಭೂಮಿಯಲ್ಲಿ ಹುತ್ತಾಕ್ಬೇಕು.
ಹ್ಮ್ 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 ಮಕ್ಕಳ ಒಂದು ಆ, ಮನಃಶಾಂತಿ, ಮಕ್ಕಳಿಗೆ ಒಂದು ರೀತಿಯ ಶಕ್ತಿಯನ್ನ ಕೊಡೋದಾದ್ರೆ ನೀವು ತಾಂತ್ರಿಕ ಶಕ್ತಿಯಲ್ಲಿ ಯಾವ ರೀತಿ ಅವ್ರನ್ನ ಒಂದು ಮನಸ್ಸಿಗೆ ಏನು ಆ ಒಂದು ನಾಲೆಡ್ಜ್ ಆಗಿರ್ಲಿ, ವಿಸ್ಡಮ್ ಅಂತ ನಾವೇನ್ ಹೇಳ್ತೀವಿ, ಆ ತರ ಕೊಡೋದಾದ್ರೆ ಹೇಗೆ?
ಏನ್ ಬೀಜ ಅದು? ಹೌದು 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 ಆಗ್ಲೇ ನಾನು ಹೇಳ್ದೆ ಒಂದು ಬೀಜ ಹುತ್ತಾಕ್ಬೇಕು ಭೂಮಿಯಲ್ಲಿ ಅಂತ ಹೇಳ್ದೆ.
ಹ್ಮ್ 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 ಹೌದು ಹೌದು
ಅದನ್ನ ಮುಗಿಸ್ಬಿಟ್ಟು ಮತ್ತೆ ಇದಕ್ ಬರ್ತೀನಿ.
ಹೌದು, ಖಂಡಿತ ಖಂಡಿತ.
ಅಲ್ಲಿ ಏನಾಗತ್ತೆ ಅಂದ್ರೆ, ಒಂದು ಬೀಜ ಅಂದ್ರೆ ಅದೊಂದು ಬೀಜಾಕ್ಷರ.
ಹ್ಮ್ ಹ್ಮ್
ಒಂದು ಬೀಜ ಅಂದ್ರೆ ಅದೊಂದು ಬೀಜಾಕ್ಷರ.
ಹ್ಮ್
ನಿಮ್ಮ ಒಳಗಡೆ ನೀವು ಆ ಬೀಜಾಕ್ಷರನ ಹುತ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಏನು ಬೀಜಾಕ್ಷರ? ಓಂ, ಓಂ ಅಂದ್ರೆ ಓಂಕಾರ, ಜುಮ್ ಜುಮ್ ಸಹ ಅಂದ್ರೆ ಸ ಸ ಸ ಸಿ ಸು ಸು ಸೆ ಸೆ ಸೈ ಸೊ ಸು ಸೌ ಸಂ ಸಹ ಇದೆಯಲ್ವಾ, ಲಾಸ್ಟ್ ಸಹ ಇದೆಯಲ್ವಾ, ಅದು ಓಂ ಜುಮ್ ಸಹ.
ಓ ಹ್ಮ್ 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 ಸಹ. ಹ್ಮ್ ಹ್ಮ್
ಈ ಒಂದು ಬೀಜಾಕ್ಷರನ ಪ್ರತಿದಿನ ಆರೋಗ್ಯ ಸರಿ ಇಲ್ಲದೆ ಇರೋರು ಹಾಸ್ಪಿಟ್ಲಲ್ಲಿ ಇರ್ಲಿ, ಮನೇಲಿರ್ಲಿ, ರೆಸ್ಟ್ ಅಲ್ಲಿ ಇರ್ಲಿ, ಹತ್ತು ಸಾವಿರ ಜಪ ಮಾಡಿ.
ಹ್ಮ್ ಹ ಹ್ಮ್ ಹತ್ತು ಸಾವಿರ.
ಹತ್ತು ಸಾವಿರ ಜಪ ಮಾಡಿದ್ರೆ ಆ ಒಂದು ಏನು ಬೀಜ ನಿಮ್ಮ ಮೈಯಲ್ಲಿ, ನಿಮ್ಮ ಆತ್ಮದಲ್ಲಿ ಹುಟ್ಟಿ ಬೆಳೆದು ಹೆಮ್ಮರವಾಗಿ ನಿಮಗೆ ಒಂದು ಮರ ಕೊಡೋಷ್ಟು ಆಕ್ಸಿಜನ್ ಕೊಟ್ಟು, ಶಕ್ತಿ ಕೊಟ್ಟು, ಆರೋಗ್ಯ ಕೊಟ್ಟು ನಿಮ್ಮನ್ನ ಕಾಪಾಡ್ತಾರೆ.
ಹ್ಮ್ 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 ಗುರುಗಳೇ, ಈಗ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ. ಹಲೋ,
ಹಲೋ, ಹೇಳಿ ಮೇಡಮ್. ಮೇಡಮ್ ಗುರುಜಿ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಆ ಹೇಳಿ ಸರ್, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವಿಲ್ಲಿ ಶಿವಮೊಗ್ಗ ಹಳ್ಳಿ.
ಓಕೆ, ನಿಮ್ ಸಮಸ್ಯೆ ಹೇಳ್ತಾ ಹೋಗಿ ಸರ್.
ನಮಗೆ ನಮ್ಮ ಮಗನ ಬಗ್ಗೆ ಒಂದ್ ಸ್ವಲ್ಪ ಕೇಳ್ಬೇಕಿತ್ತು. ಮಹೇಶ್ವರ ನಾಯ್ಕ ಅಂತ ಹೇಳಿ ಮಗ.
ಹ್ಮ್
ಅವನ ಬಗ್ಗೆ ಕೇಳ್ಬೇಕಿತ್ತು, ಅದಕ್ಕೆ ಫೋನ್.
ಓಕೆ, ಗುರುಗಳಿದ್ದಾರೆ, ಮಾತನಾಡ್ತಾ ಹೋಗಿ.
ಹೇಳಿ.
ನಿಮ್ಮ ಮಗನ ಹೆಸರು?
ಮಹೇಶ್ವರ್ ನಾಯ್ಕ್ ಅಂತ ಹೇಳಿ.
ಮಹೇಶ್ವರ್ ನಾಯಕ್.
ಹಾ,
ಎಷ್ಟು ವಯಸ್ಸೀಗ?
ಒಂದ ಇಪ್ಪತ್ತೇಳು ವರ್ಷ.
ಮದ್ವೆ ಆಗಿದ್ಯಾ?
ಇಲ್ಲ, ಮದುವೆ ಆಗಿಲ್ಲ.
ಹಾ, ಯಾವ್ದ್ರ ಬಗ್ಗೆ ಕೇಳ್ಬೇಕು? ಮಕ್ಕಳು ಒಂದು ವಿಚಾರ ಬಂದಾಗ ಮಕ್ಕಳು ಹುಟ್ಟಿದಾಗಿಂದಾನು ಅವ್ರಿಗೆ ದೋಷಗಳು ಬೆನ್ ಹಿಂದೆನೆ ಇರ್ತವೆ, ಬೆನ್ ಹಿಂದೆನೆ ದೋಷಗಳು ಇರ್ತವೆ.
ಹೌದು. ಹ್ಮ್ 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 ಹ್ಮ್
ಅದಕ್ಕೆ ತುಂಬಾ ಹುಷಾರಾಗಿ ಜಾಗರೂಕತೆಯಿಂದ ಅವರ ಒಂದು ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಬೇಕು.
ಹ್ಮ್ ಹ್ಮ್ ಹೌದು.
ಅವ್ರಿಗೆ ಯಾವ್ಯಾವ ಸಮಯದಲ್ಲಿ ಏನೇನ್ ಕೊಡ್ಬೇಕು ಅಂತ, ಸರಿ ಏನಾದ್ರೂ ಆದ್ಮೇಲೆ ನೋಡ್ಕೊಳ್ಳೋಣ ಅನ್ನೋದನ್ನ ಬಿಟ್ಬಿಟ್ಟು ಮೊದ್ಲಿಂದಾನೇ ಪ್ರಿಕಾಷನ್ಸ್ ಫಾಲೋ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ನಮ್ಮ ಹಿಂದುತ್ವದಲ್ಲಿ ಸಾಕಷ್ಟು ಸಂಪ್ರದಾಯಗಳಿದಾವೆ. ಆ ಸಂಪ್ರದಾಯಗಳು ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಇವತ್ತು ಬರ್ತಿರೋ ಅಂತ ದೋಷಗಳು ಇಲ್ಲ.
ಹೌದು. ಹ್ಮ್ ಹ್ಮ್
ಅದನ್ನ ಎಲ್ಲಿಂದ ನೀವು ಶುರು ಮಾಡ್ಬೇಕು? ನಿಮಗೆ ಮೂರ್ ತಿಂಗಳು ಕನ್ಫರ್ಮ್ ಆಗುತ್ತೆ ನೋಡಿ, ಅಲ್ಲಿಂದಾನೇ ಶುರು ಮಾಡ್ಬಿಟ್ರೆ ಹುಟ್ಟೋ ಮಗು ಆರೋಗ್ಯವಾಗಿ ಹುಟ್ಟುತ್ತೆ, ನೀವು ಆರೋಗ್ಯವಾಗಿರ್ತೀರ ಮಗು ಆದ್ಮೇಲೆ.
ಹೌದು. ಹ್ಮ್ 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 ಹೌದು
ಇಲ್ಲ ಅಂದ್ರೆ ಇಬ್ರಲ್ಲಿ ಒಬ್ರು ಏನೋ ಆಗೋದು ಅದು ಇದು ಆಗೋಗುತ್ತೆ, ಹುಷಾರ್.
ಹೌದು. ಆ ತಾಯಿ ಹಾಗೂ ಮಗುವಿನ ಒಂದು ಸಂಬಂಧವನ್ನ ಕೂಡ ಇಲ್ಲಿ ನೀವು ಪ್ರಸ್ತಾಪ ಮಾಡಿದ್ರಿ.